ನಮಸ್ಕಾರ ಸ್ನೇಹಿತರೆ, ಜನವರಿ ಇಪ್ಪತ್ತೊಂಬತ್ತು ಮೌನಿ ಅಮಾವಾಸ್ಯೆ ಮುಗಿದ ಮುಂದಿನ ಹತ್ತು ವರ್ಷ ಈ ಆರು ರಾಶಿಯವರಿಗೆ ಬಂಗಾರದ ದಿನಗಳು ಆರಂಭವಾಗ್ತಿದ್ದು ದುಡ್ಡಿನ ಸುರಿಮಳೆಯ ಜೊತೆಗೆ ಸೋಲೆ ಇರೋದಿಲ್ಲ. manjunatha ಸ್ವಾಮಿಯ ಕೃಪಾಶೀರ್ವಾದ ಈ ರಾಶಿಯವರಿಗೆ ಸಿಗಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು manjunatha ಸ್ವಾಮಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ಇದೀಗ ಅದೃಷ್ಟದ ದಿನಗಳು ಆರಂಭವಾಗಿದೆ ಅಂತ ಹೇಳಬಹುದು. ಬಂಗಾರದ ದಿನಗಳು ಆರಂಭವಾಗಿದ್ದು ದುಡ್ಡಿನ ಸುರಿಮಳೆಯ ಜೊತೆಗೆ ಈ ಒಂದು ಮೌನಿ ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದಲೇ ಮುಂದಿನ ಹತ್ತು ವರ್ಷ ಈ ರಾಶಿಯವರಿಗೆ ದುಡ್ಡಿನ ಸುರಿಮಳೆಯ ಜೊತೆಗೆ ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರು ಕೂಡ manjunatha ಸ್ವಾಮಿಯ ಕೃಪಾಶೀರ್ವಾದದಿಂದ ಸೋಲು ಅನ್ನೋದು ಇರೋದಿಲ್ಲ. ಇವರ ಜೀವನದಲ್ಲಿ ಸಾಕಷ್ಟು ಆರ್ಥಿಕ ಬದಲಾವಣೆಗಳು ಆಗುತ್ತೆ. ಜೊತೆಗೆ ಹೊಸ ಪ್ರಾರಂಭಗಳನ್ನ ಸಾಧಿಸಲು ಶುಭಯುಕ್ತ ಸಮಯವನ್ನ ಈ ರಾಶಿಯವರು ಪಡೆದುಕೊಳ್ತಾರೆ ಅಂತ ಹೇಳ್ಬಹುದು. ಇನ್ನು ಈ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಇದ್ದಂತಹ ಎಲ್ಲಾ ರೀತಿಯ ಸಮಸ್ಯೆಗಳು ಇನ್ನು ಮುಂದೆ ನಿವಾರಣೆಯಾಗುತ್ತೆ. ಜೊತೆಗೆ ಈ ರಾಶಿಯವರ ಜೀವನದಲ್ಲಿ ಕಷ್ಟಕರ ದಿನಗಳು ಕಳೆದು ಆರೋಗ್ಯಕರ ಹಾಗೂ ನೆಮ್ಮದಿಯುತ ಜೀವನವನ್ನ ಇವರು ನಡೆಸ್ತಾರೆ ಅಂತ ಹೇಳ್ಬಹುದು. ಹೊಸ ವಿಧವಾದ ರೀತಿಯಲ್ಲಿ ರಾಶಿಯವರು ಲಾಭವನ್ನ ಗಳಿಸ್ತಾರೆ. ಇನ್ನು ಈ ರಾಶಿಯವರಿಗೆ ಒಂದಷ್ಟು ವಿರೋಧ ಕಟ್ಕೊಳ್ತಕ್ಕಂತ ಕೆಲಸ ಕಾರ್ಯಗಳು ಆಗುತ್ತೆ. ಒಂದಷ್ಟು ಜನರನ್ನ ವಿರೋಧ ಕಟ್ಕೊಳ್ತಕ್ಕಂತ, ಬೇಡ ಬೇಡ ಅಂದ್ರೂ ಕೂಡ ವಾದ ಮಾಡ್ಬೇಕಾದಂತಹ ಸಂದರ್ಭ ಎದುರಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಮೌನ ವಹಿಸಿ ಜಾಗರೂಕರಾಗಿದ್ರೆ ಖಂಡಿತವಾಗಿಯೂ ಕೂಡ ನಿಮ್ಗೆ ಸಾಕಷ್ಟು ಲಾಭ ಸಿಗುತ್ತೆ. ಸಕಾರಾತ್ಮಕ ಮನಸ್ಸಿದ್ರೆ ನೀವು ಏನನ್ ಬೇಕಾದ್ರೂ ಜಯಿಸಬಹುದು. ಹೀಗಾಗಿ ನೀವು ನಿಮ್ಮ ಮನಸ್ಸನ್ನ ನಂಬಿ, ದೇವರನ್ನ ನಂಬಿ ಕೆಲಸ ಕಾರ್ಯಗಳನ್ನ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ನಿಮ್ಮ ಕಾರ್ಯ ಸಿದ್ಧಿಯಾಗುತ್ತೆ. ಜೊತೆಗೆ ನೀವು ನಂಬಿರ್ತಕ್ಕಂಥ ನಿಮ್ಮ ಇಷ್ಟ ದೇವರು ಏನಿರ್ತಾರೋ ಅವರು ಸಾಕಷ್ಟು ಉಪದೇಶಗಳನ್ನ ನಿಮ್ಗೆ ಮಾಡ್ತಾರೆ. ಅದರಿಂದಲೂ ಕೂಡ ನೀವು ಒಂದಷ್ಟು ಲಾಭವನ್ನ ಗಳಿಸ್ತೀರಾ. ಜೊತೆಗೆ ಬಂಪರ್ ಲಾಟರಿ ಇವರ ಜೀವನದಲ್ಲಿ ಹೊಡೆಯುತ್ತೆ ಅಂತ ಹೇಳ್ಬಹುದು. ಯಾಕಂತಂದ್ರೆ ಇವರಿಗೆ manjunatha ಸ್ವಾಮಿಯ ಕೃಪಾಶೀರ್ವಾದ ಇರೋದ್ರಿಂದ ಈ ರಾಶಿಯವರಿಗೆ ಸಾಕಷ್ಟು ಲಾಭ ಸಿಗುವ ಸಾಧ್ಯತೆಗಳು ಇದೆ. ಅದೃಷ್ಟದ ಬೆಂಬಲ ಇದೆ. ಉದ್ಯೋಗದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಬಹುದಿನದ ಕನಸು ನನ್ಸಾಗತ್ತೆ. ಆಧ್ಯಾತ್ಮಿಕ ಬೆಳವಣಿಗೆ ಆಗ್ಲಿದ್ದು ಹಣಕಾಸಿನ ವಿಷಯಗಳಲ್ಲಿ ಬಹಳಷ್ಟು ಲಾಭವನ್ನ ಪಡೆದುಕೊಳ್ತಾರೆ. ಇದರ ಜೊತೆಗೆ ಆರ್ಥಿಕ ಲಾಭ ಇದೆ. ಅನಿರೀಕ್ಷಿತ ಬದಲಾವಣೆಯನ್ನ ಇವರು ಜೀವನದಲ್ಲಿ ಕಾಣ್ತಾರೆ. ಆರ್ಥಿಕ ಮುಗ್ಗಟ್ಟೇನಿದೆ ಅದರಿಂದ ಈ ರಾಶಿಯವರು ಪಾರಾಗ್ತಾರೆ. ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನ ಕಾಣ್ತಾರೆ. ಕೌಟುಂಬಿಕ ಸಮಸ್ಯೆಗಳು ದೂರವಾಗಿ ಒತ್ತಡ ಮುಕ್ತವಾಗ್ತೀರಾ.
ಹೂಡಿಕೆಯಿಂದ ನಿಮ್ಗೆ ಲಾಭ ಇದೆ. ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ನಿಮ್ಮನ್ನ ಅರಸಿ ಬರುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ಆರು ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಧನುರ್ ರಾಶಿ, ಕುಂಭ ರಾಶಿ, ಮೇಷ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ manjunatha ಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.